ಸ್ವಾಗತ ಕೋರ್ತೀನಿ. ಮಾಜಿ ಶಾಸಕರಾದ ಜಗದೀಶಣ್ಣ ಮೆಟಗುಡ್ ಅವರು ವೇದಿಕೆಗೆ ಬರಬೇಕು, ಅವರನ್ನು ಕೂಡ ಸ್ವಾಗತ ಕೋರ್ತೀನಿ. ಅದೇ ರೀತಿ ಗ್ರಾಮಾಂತರದ ಎಲ್ಲ ಹಿರಿಯರು, ಪದಾಧಿಕಾರಿಗಳು ಅವರನ್ನು ಕೂಡ ಸ್ವಾಗತ.
ಬೇಕಾ ಮೈಕ್ ಬೇಕಾ?
ಬೇಕು ಬೇಕು ಬೇಕು.
ನಿನ್ನೆ ನಾಗಮಂಗಲದಲ್ಲಿ ಗಣೇಶೋತ್ಸವದ ಮೇಲೆ ನಡೆದಂತಹ ಹಲ್ಲೆ ದಾಳಿ ಏನಿದೆ, ರಾಜ್ಯದಲ್ಲಿ ಒಂದು ಆತಂಕದ ವಾತಾವರಣ. ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹಿಂದೂ ಧಾರ್ಮಿಕ ಚಟುವಟಿಕೆಗಳನ್ನ ನಡೆಸಲಿಕ್ಕೆ ಸಾಧ್ಯ ಆಗದಲೇ ಇರುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ ಅಂತೇಳಿ ಅನ್ನಿಸ್ತಾ ಇದೆ. ಸಾರ್ವಜನಿಕ ಗಣೇಶೋತ್ಸವ ಮೆರವಣಿಗೆ ನಡೆಯುತ್ತೆ ಎನ್ನುವಂತಹ ಪೂರ್ವ ನಿಶ್ಚಯ ಗೊತ್ತಿದ್ರೂ ಕೂಡ ಪೊಲೀಸರು ಸೂಕ್ತವಾದಂತಹ ಬಂದೋಬಸ್ತನ್ನು ಮಾಡದೆ ಮೆರವಣಿಗೆಯ ಸಂದರ್ಭದಲ್ಲಿ ಏಕಾಏಕಿಯಾಗಿ ಕಲ್ಲು ತೂರಾಟವನ್ನು ಮಾಡಿ ಚಪ್ಪಲಿಯನ್ನ ಎಸೆತವನ್ನ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗಲಾಟೆಗಳು ಆ ಪಟ್ಟಣದಲ್ಲಿ ಸಂಭವಿಸಿದೆ.
ಕಾಲು.
ನಾನು ನಿನ್ನೆ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದೆ. ಅತ್ಯಂತ ಪೂರ್ವಯೋಜಿತವಾಗಿ ನಡೆದಂತ ಕೃತ್ಯ ಅನ್ನುವಂಥದ್ದು ಸ್ಥಳಕ್ಕೆ ಭೇಟಿ ಕೊಟ್ಟಂತ ಯಾರು ಕೂಡ ಹೇಳಲಿಕ್ಕೆ ಸಾಧ್ಯ ಇದೆ. ಮಸೀದಿಯ ಮೇಲ್ಭಾಗದಿಂದ ಪೆಟ್ರೋಲ್ ಬಾಂಬ್ಗಳನ್ನು ಎಸೆದಿದ್ದಾರೆ. ಕಲ್ಲುಗಳನ್ನ ಸಂಗ್ರಹ ಮಾಡಿ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟಗಳು ನಡೆದಿದೆ. ಹಿಂದೂ ಅಂಗಡಿಗಳನ್ನ ಟಾರ್ಗೆಟ್ ಮಾಡಿ ರೋಲಿಂಗ್ ಶೆಟ್ಟರ್ಗಳನ್ನ ಓಪನ್ ಮಾಡಿ ಆ ಅಂಗಡಿಗಳಿಗೆ ಬೆಂಕಿಗಳನ್ನ ಹಾಕಿದ್ದಾರೆ. ಒಂದು ರೀತಿ ಪೂರ್ವಯೋಜಿತವಾಗಿ ಕೃತ್ಯ ನಡೆದಿದೆ ಅಂತೇಳಿ ಅನ್ನಿಸ್ತಾ ಇದ್ರು ಕೂಡ ಮಾನ್ಯ ಗೃಹ ಸಚಿವರು ಇದನ್ನ ಸಣ್ಣ ಗಲಾಟೆ ಎನ್ನುವಷ್ಟರ ಮಟ್ಟಿಗೆ ಓಲೈಕೆಯ ರಾಜಕಾರಣ ನಡೀತಾ ಇರುವಂತದ್ದು ಅತ್ಯಂತ ಖಂಡನೀಯ. ಧಾರ್ಮಿಕ ಮೆರವಣಿಗೆಯ ಮೇಲೆ ಕಲ್ಲು ಸಂಗ್ರಹವನ್ನ ಮಾಡಿ ಕಲ್ಲು ತೂರಾಟವನ್ನ ಮಾಡಿದಾಗ್ಲೂ ಕೂಡ ಸರ್ಕಾರ ಈ ಕೃತ್ಯವನ್ನ ಖಂಡಿಸೋದಿಲ್ಲ ಅಂತಂದ್ರೆ ಯಾವ ಪ್ರಮಾಣದ ಓಲೈಕೆಗೆ ಸರ್ಕಾರ ಮುಂದಾಗಿದೆ ಎನ್ನುವಂಥದ್ದು ಆಶ್ಚರ್ಯವನ್ನ ತಂದೊಡ್ತಾ ಇದೆ.
ನಿನ್ನೆ ನಾನು ಅಲ್ಲಿ ಹೋದಾಗ ಸ್ಥಳೀಯರು ನನ್ನ ಹತ್ರ ಬಂದಿದ್ರು. ಗಣೇಶೋತ್ಸವ ಸಮಿತಿಯ ಪದಾಧಿಕಾರಿಗಳನ್ನ ಬಂಧನ ಮಾಡಿದ್ದಾರೆ. ಗಣೇಶೋತ್ಸವ ಸಮಿತಿಯ ಪದಾಧಿಕಾರಿಗಳ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡಿದ್ದಾರೆ. ನಾನು ಸರ್ಕಾರವನ್ನ ಕೇಳ್ತೇನೆ, ಗಣೇಶೋತ್ಸವದ ಸಮಿತಿಯ ಮೇಲೆ ನೀವು ಕೇಸನ್ನ ಹಾಕ್ತೀರಿ ಅಂತಾದ್ರೆ ಮಸೀದಿಯ ಮಂಡಳಿಯ ಬಗ್ಗೆ ನಿಮ್ಮ ಮೌನ ಯಾಕೆ? ಮಸೀದಿಯಿಂದ ಕಲ್ಲು ತೂರಾಟ ಆಗಿದೆ ಅಂತ ಗೊತ್ತಿದ್ರು ಕೂಡ ಯಾಕೆ ನೀವು ಮೌನವಾಗಿದ್ದೀರಿ? ಗಣೇಶೋತ್ಸವದ ಮೆರವಣಿಗೆಯನ್ನು ಮಾಡಿದ್ದೇ ತಪ್ಪಾಗಿದೆ. ಹಾಗಾದ್ರೆ ಈ ಸರ್ಕಾರ ಬಂದು 1.25 ವರ್ಷದ ಅವಧಿಯಲ್ಲಿ ಶಿವಮೊಗ್ಗದಲ್ಲಿ ನಡೆದಂತ ಘಟನೆ ಇರ್ಬೋದು, ಕೋಲಾರದಲ್ಲಿ ನಡೆದಂತ ಘಟನೆ ಇರ್ಬೋದು, ಅದೇ ಮಂಡ್ಯದಲ್ಲಿ ಹನುಮಧ್ವಜಕ್ಕೆ ಸಂಬಂಧಪಟ್ಟಂತ ಗಲಾಟೆ ಇರ್ಬೋದು, ಇವೆಲ್ಲವನ್ನೂ ಕೂಡ ನೋಡಿದಾಗ ಗೃಹ ಇಲಾಖೆ SDPIಯ ಕಪಿಮುಷ್ಟಿಗೆ ಸಿಕ್ಕಿದೆ ಅನ್ನುವಷ್ಟರ ಮಟ್ಟಿಗೆ ಅನುಮಾನಗಳು ಮೂಡಿ ಬರ್ತಾ ಇದೆ. ನಾನು ಸರ್ಕಾರವನ್ನ ಆಗ್ರಹಿಸ್ತೇನೆ, ಕರ್ನಾಟಕವನ್ನ ತಾಲಿಬಾನ್ ಮಾಡಲಿಕ್ಕೆ ಬಿಡಬೇಡಿ, ಕರ್ನಾಟಕ ಬಾಂಗ್ಲಾ ಆಗ್ಲಿಕ್ಕೆ ಬಿಡಬೇಡಿ. ಮುಕ್ತವಾಗಿ ಗಣೇಶೋತ್ಸವದ ಆಚರಣೆಗಳು ನಡಿಬೇಕು, ಗಣೇಶೋತ್ಸವದ ಮೆರವಣಿಗೆಗಳು ವಿಜೃಂಭಣೆಯಿಂದ ನಡಿಬೇಕು. ಕರ್ನಾಟಕದ ಯಾವುದೇ ಭಾಗದಲ್ಲಿ ಈದ್ ಮಿಲಾದಿನ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟಗಳು ನಡೆದಿಲ್ಲ, ನಡಿಬಾರದು. ಆದ್ರೆ ಗಣೇಶೋತ್ಸವದ ಮೇಲೆ ಕಲ್ಲು ತೂರಾಟ ಆದಾಗ ಸರ್ಕಾರ ಸಣ್ಣ ಘಟನೆ ಅಂತ ಹೇಳುತ್ತೆ ಅಂತಂದ್ರೆ ಸರ್ಕಾರದ ಮೃದು ಧೋರಣೆಯೇ ಈ ರೀತಿಯ ಮತಾಂಧರಿಗೆ ಧೈರ್ಯವನ್ನ ತಂದೊಡ್ತಾ ಇದೆ ಅಂತೇಳಿ ಅನ್ನಿಸ್ತಾ ಇದೆ. ಹಾಗಾಗಿ ನಾನು ಸರ್ಕಾರವನ್ನು ಆಗ್ರಹ ಮಾಡೋದು, ಯಾವ ಹಿಂದೂ ಅಂಗಡಿಗಳನ್ನ ಸುಟ್ಟಾಕಿದರೆ ಅವರಿಗೆ ಪರಿಹಾರವನ್ನ ತಕ್ಷಣ ಕೊಡಿ. ಗಣೇಶೋತ್ಸವದ ಸಮಿತಿಯ ಪದಾಧಿಕಾರಿಗಳನ್ನ ಏನು ಬಂಧನ ಮಾಡಿ ಮೊಕದ್ದಮೆಯನ್ನು ಹಾಕಿದೆ ಅದನ್ನು ವಾಪಸ್ ತೆಗೆದುಕೊಳ್ಳಿ. ಇದು ರಾಜ್ಯದ ಎಲ್ಲ ಗಣೇಶೋತ್ಸವ ಸಮಿತಿಗಳಿಗೆ ಒಂದು ಕೆಟ್ಟ ಸಂದೇಶವಾದಂತಾಗತ್ತೆ. ಆ ಮೊಕದ್ದಮೆಯನ್ನು ನೀವು ಮುಂದುವರಿಸಿದ್ರೆ ಆ ಮೊಕದ್ದಮೆಯನ್ನು ವಾಪಸ್ ತೆಗೆದುಕೊಳ್ಬೇಕು ಅನ್ನುವಂಥ ಆಗ್ರಹವನ್ನ ಮಾಡ್ತಾ, ಇನ್ನು ಮುಂದಿನ ಕೆಲವು ದಿನಗಳ ಕಾಲ ನಡೆಯುವಂತಹ ಎಲ್ಲ ವಿಸರ್ಜನೆಗಳಿಗೆ, ಗಣೇಶೋತ್ಸವದ ವಿಸರ್ಜನೆಗಳಿಗೆ ಸರ್ಕಾರ ಮುನ್ನೆಚ್ಚರಿಕೆಯ ಕ್ರಮಗಳನ್ನು ಕೈಗೊಳ್ಳಬೇಕು. ವಿಜೃಂಭಣೆಯಿಂದ ಗಣೇಶೋತ್ಸವ ವಿಚರಣೆಗಳು ನಡೆಯುವಂತೆ ಸರ್ಕಾರವೇ ನೋಡ್ಕೊಳ್ಬೇಕು ಅನ್ನುವಂಥ ಆಗ್ರಹವನ್ನು ನಾನು ಮಾಡ್ತೇನೆ. ಎರಡನೇದು, ಈ ಸರ್ಕಾರ ಬಂದ ನಂತರ ಆರ್ಥಿಕತೆ ಸಂಪೂರ್ಣವಾಗಿ ಕುಸಿದು ಬಿದ್ದು ಎಲ್ಲ ಬೆಲೆ ಏರಿಕೆಗಳನ್ನ ಸರ್ಕಾರ ಆರಂಭದಲ್ಲಿ ಜಾಸ್ತಿ ಮಾಡ್ತು. ಹಾಲಿನ ದರವನ್ನ ಜಾಸ್ತಿ ಮಾಡ್ತು, ಪೆಟ್ರೋಲ್ ಡೀಸೆಲ್ ಬೆಲೆಯನ್ನ ಸರ್ಕಾರ ಜಾಸ್ತಿ ಮಾಡ್ತು, ಮದ್ಯದ ಬೆಲೆಯನ್ನ ಜಾಸ್ತಿ ಮಾಡ್ತು, ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟಂತ ಹಲವು ದಾಖಲಾತಿಗಳನ್ನ ಪಡೀಲಿಕ್ಕೆ ಬೆಲೆಯನ್ನ ಏರಿಕೆ ಜಾಸ್ತಿ ಮಾಡಿದ್ರು. ಬೆಲೆ ಏರಿಕೆಯನ್ನ ಮಾಡಿದ ನಂತರ ಈಗ ಸರ್ಕಾರ ಹಲವು ಯೋಜನೆಗಳಿಗೆ ಕತ್ತರಿಯನ್ನು ಹಾಕುವಂತ ಪ್ರಯತ್ನಕ್ಕೆ ಆರಂಭ ಮಾಡಿದೆ. ಕರ್ನಾಟಕದ ಈಗಿನ ಸುತ್ತೋಲೆ ಸುಮಾರು 11 ಲಕ್ಷ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಬೇಕು ಅಂತೇಳಿ ಸರ್ಕಾರ ಹೊರಟಿದೆ. ನಾನು ಸರ್ಕಾರವನ್ನ ಕೇಳ್ತೇನೆ, ಯಾಕೆ 11 ಲಕ್ಷ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡ್ಲಿಕ್ಕೆ ಹೊರಟಿದ್ದೀರಿ? ನಿಮಗೇನು ಸಮಸ್ಯೆ ಆಗಿದೆ ಈಗ? ಈಗ ಯಾವುದೋ ಕಾನೂನಿನ ತೊಡಕುಗಳನ್ನ ಹೇಳಿ ಅವ್ರಿಗೆಲ್ಲರಿಗೂ ಕೂಡ ನೋಟಿಸ್ಗಳನ್ನ ಕೊಡ್ತಾ ಇದ್ದೀರಿ. ಗ್ಯಾರಂಟಿ ಯೋಜನೆಗಳನ್ನ ಘೋಷಣೆ ಮಾಡಬೇಕಾದ್ರೆ ಕರ್ನಾಟಕದ ಆರ್ಥಿಕ ಪರಿಸ್ಥಿತಿ, ಕರ್ನಾಟಕದ ಯೋಜನೆಗಳ ಪರಿಕಲ್ಪನೆ ಇಲ್ಲದೆ ಯೋಜನೆಗಳನ್ನ ಜಾರಿ ಮಾಡಿದ್ರಿ. ಈಗ ಅದಕ್ಕೆ ಸಂಪನ್ಮೂಲಗಳನ್ನ ಕ್ರೋಢೀಕರಿಸಲಿಕ್ಕೆ ಬೆಲೆ ಏರಿಕೆಯನ್ನ ಮಾಡಿದ್ರಿ. ಈಗ ಇನ್ನೊಂದು ಕಡೆ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡೋದ್ರ ಮುಖಾಂತರ ಫಲಾನುಭವಿಗಳನ್ನ ಕಟ್ಟು ಮಾಡಲಿಕ್ಕೆ, ಫಲಾನುಭವಿಗಳ ಪಟ್ಟಿಯನ್ನ ಕತ್ತರಿ ಮಾಡಲಿಕ್ಕೆ ಸರ್ಕಾರ ಹೊರಟಿರುವಂತದ್ದು ಅತ್ಯಂತ ದುರದೃಷ್ಟಕರ. ಯಾವುದೇ ಕಾರಣಕ್ಕೆ ಈ ರೇಷನ್ ಕಾರ್ಡ್ಗಳನ್ನ ರದ್ದು ಮಾಡಬಾರ್ದು. ಬಿಪಿಎಲ್ ಕಾರ್ಡ್ಗಳನ್ನು ವಿಶೇಷವಾಗಿ 11 ಲಕ್ಷ ಬಿಪಿಎಲ್ ಕಾರ್ಡ್ಗಳನ್ನ ಸರ್ಕಾರ ರದ್ದು ಮಾಡಲಿಕ್ಕೆ ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲಿ ತಹಸೀಲ್ದಾರ್ ಮುಖಾಂತರ ನೋಟಿಸ್ಗಳನ್ನ ಕೊಡ್ತಾ ಇದ್ದಾರೆ. ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡಬಾರ್ದು ಅನ್ನುವಂತ ಆಗ್ರಹವನ್ನ ನಾನು ಮಾಡ್ತಾ, ಹೊಸದಾಗಿ ಪಿಂಚಣಿ ಯೋಜನೆಗೆ, ಅದು ವೃದ್ಧಾಪ್ಯ ಯೋಜನೆ ಇರ್ಬೋದು, ವಿಧವಾ ವೇತನ ಇರ್ಬೋದು, ಈ ರೀತಿ ಪಿಂಚಣಿ ಯೋಜನೆಗಳಿಗೆ ಅರ್ಜಿಯನ್ನ ತೆಗೆದುಕೊಳ್ಳೋದನ್ನೇ ಸರ್ಕಾರ ನಿಲ್ಲಿಸ್ಬಿಟ್ಟಿದೆ. ನಿನ್ನೆ ಸರ್ಕಾರ ತನ್ನ ವೆಬ್ಸೈಟ್ ನಲ್ಲಿ ಪ್ರಕಟ ಮಾಡಿದೆ. ಮುಂದಿನ ಸೂಚನೆ ಬರುವವರೆಗೆ ತಾತ್ಕಾಲಿಕವಾಗಿ ಎಲ್ಲ ಸೇವೆಯನ್ನ ತಡೆ ಇಡಲಾಗಿದೆ ಅಂತೇಳಿ ಸರ್ಕಾರದ ಆನ್ಲೈನ್ ನಲ್ಲಿ ವೆಬ್ಸೈಟ್ ನಲ್ಲಿ ಹೇಳ್ಬಿಟ್ಟಿದ್ದಾರೆ. ಅಂದ್ರೆ ಯಾರೂ ಕೂಡ ಪಿಂಚಣಿಗೆ ಅರ್ಜಿ ಸಲ್ಲಿಸಬಾರದು ಅನ್ನುವಂಥದ್ದು, ಅದು ಮುಂದೆ ಹೋಗಬೇಕು ಅನ್ನುವಂಥದ್ದು.
ಒಂದು ಕಡೆ ರೇಷನ್ ಕಾರ್ಡ್ಗಳಿಗೆ ಹೊಸ ರೇಷನ್ ಕಾರ್ಡ್ಗಳನ್ನ ಸರ್ಕಾರ ಕೊಡ್ತಾ ಇಲ್ಲ, ಇನ್ನೊಂದು ಕಡೆ ಈಗ ಪಿಂಚಣಿಗೆ ಹೊಸ ಅರ್ಜಿಗಳನ್ನ ತೆಗೆದುಕೊಳ್ಳಿಕ್ಕೆ ಸರ್ಕಾರ ತಯಾರಿಲ್ಲ, ಮತ್ತೊಂದು ಕಡೆ ಬಿಪಿಎಲ್ ಕಾರ್ಡ್ಗಳನ್ನ 11 ಲಕ್ಷ ಬಿಪಿಎಲ್ ಕಾರ್ಡ್ಗಳನ್ನ ಸರ್ಕಾರ ರದ್ದು ಮಾಡ್ಲಿಕ್ಕೆ ಹೊರಟಿರುವಂತದ್ದು. ಇವೆಲ್ಲವೂ ಕೂಡ ಒಂದು ಜನವಿರೋಧಿಯಾದಂತಹ ನಿಲುವಿದೆ ಇದು. ನಾವು ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ರೀತಿಯ ರೇಷನ್ ಕಾರ್ಡ್ಗಳನ್ನ, ಬಿಪಿಎಲ್ ಕಾರ್ಡ್ಗಳನ್ನ ಯಾರನ್ನ ರದ್ದು ಮಾಡ್ತಾ ಇದ್ದಾರೆ, ಅದರ ವಿರುದ್ಧ ಹೋರಾಟಕ್ಕೆ ಈಗಾಗಲೇ ಬಿಜೆಪಿ ಸಿದ್ಧತೆಯನ್ನು ಮಾಡ್ತಾ ಇದೆ. ಯಾವುದೇ ಕಾರಣಕ್ಕೂ ಬಿಪಿಎಲ್ ಕಾರ್ಡ್ಗಳನ್ನ ರದ್ದು ಮಾಡಬಾರದು ಅನ್ನುವಂಥದ್ದು ನಮ್ಮ ಆಗ್ರಹ. ಇನ್ನು ಕೊನೆಯದು, ಬಿಜೆಪಿಯ ಸದಸ್ಯತಾ ಅಭಿಯಾನ ಆರಂಭ ಆಗಿದೆ. ಕರ್ನಾಟಕದಲ್ಲಿ ಮೊನ್ನೆ 2ನೇ ತಾರೀಕಿನಿಂದ ಆರಂಭ ಆಗಿರುವಂತಹ ಈ ಸದಸ್ಯತಾ ಅಭಿಯಾನ ಕರ್ನಾಟಕದಲ್ಲಿ 1.5 ಕೋಟಿ ಸದಸ್ಯರನ್ನ ಮಾಡಬೇಕು ಅನ್ನುವಂತ ಗುರಿಯನ್ನ ಇಟ್ಟುಕೊಂಡು ನಾವು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂತ ಅಭಿಯಾನವನ್ನ, ಸಭೆಗಳನ್ನ ನಡೆಸ್ತಾ ಇದ್ದೇವೆ. ನಾನು ಆ ಹಿನ್ನೆಲೆಯಲ್ಲಿ ಇವತ್ತು ಬೆಳಗಾವಿ ವಿಭಾಗದಲ್ಲಿ ಪ್ರವಾಸವನ್ನು ಮಾಡ್ತಾ ಇದ್ದೇನೆ. ಮುಂದಿನ 15 ದಿನದ ಒಳಗೆ, ಅಂದ್ರೆ ಸೆಪ್ಟೆಂಬರ್ 30ನೇ ತಾರೀಕಿನ ಒಳಗೆ ಮೊದಲ ಹಂತದ ಮೆಂಬರ್ಶಿಪ್ ಅಭಿಯಾನವನ್ನ ಮುಗಿಸಬೇಕು ಅನ್ನುವಂತ ತಯಾರಿಯನ್ನು ಮಾಡ್ಕೊಂಡಿದ್ದೇವೆ. ಪ್ರತಿ 3 ವರ್ಷಕ್ಕೊಂದ್ಸರಿ ನಮ್ಮ ಸಂಘಟನೆಯಲ್ಲಿ ಈ ರೀತಿ ಸದಸ್ಯತಾ ಅಭಿಯಾನ ನಡೆಯುತ್ತೆ. ದೊಡ್ಡ ಪ್ರಮಾಣದಲ್ಲಿ ಬಿಜೆಪಿಯ ಸದಸ್ಯರಾಗಬೇಕು ಅನ್ನುವಂಥ ವಿನಂತಿಯನ್ನ, ವಿಕಸಿತ ಭಾರತಕ್ಕೆ ಬಿಜೆಪಿಯ ಸದಸ್ಯರಾಗಿ ಎನ್ನುವಂತ ಕರೆಯನ್ನು ನಾವು ಈಗಾಗಲೇ ಕೊಟ್ಟಿದ್ದೇವೆ. ಬೆಳಗಾವಿಯಲ್ಲಿಯೂ ಕೂಡ ಎಲ್ಲ ಬೂತ್ಗಳಲ್ಲಿ ಈ ಸದಸ್ಯತಾ ಅಭಿಯಾನಕ್ಕೆ ಬೇಕಾದಂತ ಚಾಲನೆಯನ್ನು ಈಗಾಗಲೇ ಕೊಟ್ಟಿದೆ. ಗಣೇಶೋತ್ಸವದ ನಂತರ, ಗಣೇಶೋತ್ಸವದ ವಿಸರ್ಜನೆಯ ನಂತರ ಇದಕ್ಕಿನ್ನಷ್ಟು ವೇಗವನ್ನು ಕೊಟ್ಟು ಕರ್ನಾಟಕದಲ್ಲಿ 1.5 ಕೋಟಿ ಮೆಂಬರ್ಶಿಪ್ ಅನ್ನ ಮಾಡುವಂತ ಗುರಿಯನ್ನ ತಲುಪಲಿಕ್ಕೆ ಬೇಕಾದಂತ ಎಲ್ಲ ಸಿದ್ಧತೆಯನ್ನು ನಾವು ಮಾಡ್ತಾ ಇದ್ದೇವೆ.
ಏನು ಪರಿಶಿಷ್ಟ ಪಂಗಡ ಪರಿಶಿಷ್ಟ ಇದರಲ್ಲಿ ಇದನ್ನು ಕೊಡ್ತಾರಲ್ವ ಮೀಸಲಾತಿ, ಅದನ್ನು ರದ್ದುಪಡಿಸ್ತೀವಿ ಅಂತ ಹೇಳ್ತಾರೆ.
ಮೀಸಲಾತಿ.
ಅಲ್ಲೊಂದು ಮಾತಾಡ್ತಾರೆ, ಇಂಡಿಯಾದಲ್ಲಿ ಬಂದಾಗ ಒಂದು ಮಾತಾಡ್ತಾರೆ. ಆ ನಿಟ್ಟಿನಲ್ಲಿ.
ಕಾಂಗ್ರೆಸ್ ಯಾವತ್ತೂ ಕೂಡ ಮೀಸಲಾತಿಯ ಪರವಾಗಿ ಇರಲಿಲ್ಲ. ಕಾಂಗ್ರೆಸ್ ಕೈಯಲ್ಲಿ ಸಂವಿಧಾನದ ಪುಸ್ತಕವನ್ನ ಮಾತ್ರ ಇಟ್ಕೊಂಡಿದ್ದು, ಮನಸ್ಸಿನ ಒಳಗೆ ಎಲ್ಲ ಸಂದರ್ಭದಲ್ಲಿ ಸಂವಿಧಾನದ ವಿರೋಧಿ ನಿಲುವುಗಳನ್ನೇ ತೆಗೆದುಕೊಂಡಿದ್ದು. ಸಂವಿಧಾನಕ್ಕೆ ವಿರುದ್ಧವಾಗಿ ತುರ್ತು ಪರಿಸ್ಥಿತಿಯನ್ನ ಹೇರಿದ್ದು ಕಾಂಗ್ರೆಸ್. ಕಾಶ್ಮೀರದಲ್ಲಿ ಇವತ್ತಿಗೂ ಕೂಡ ಮೀಸಲಾತಿಯ ವಿರೋಧಿವಾಗಿರುವಂತಹ ನ್ಯಾಷನಲ್ ಕಾನ್ಫರೆನ್ಸಿನ ಜೊತೆಗೆ ಹೊಂದಾಣಿಕೆಯನ್ನು ಮಾಡಿಕೊಂಡಿರುವಂತದ್ದು ಕಾಂಗ್ರೆಸ್. ಇವತ್ತು ಅವ್ರು ಅಮೆರಿಕಕ್ಕೆ ಹೋದ ನಂತರ ಬಹಿರಂಗವಾಗಿ ಸತ್ಯವನ್ನ ಬಾಯ್ಬಿಟ್ಟಿದ್ದಾರೆ. ಬಿಜೆಪಿ ಯಾವುದೇ ಕಾರಣಕ್ಕೂ ಮೀಸಲಾತಿಯನ್ನು ರದ್ದು ಮಾಡಲಿಕ್ಕೆ ಬಿಡೋದಿಲ್ಲ. ರಾಹುಲ್ ಗಾಂಧಿ ಅವರ ಹೇಳಿಕೆಯನ್ನ ಕೋಟ್ಯಾಂತರ ಜನ ಇವತ್ತು ಖಂಡಿಸ್ತಾರೆ. ಮೀಸಲಾತಿಯ ವಿರೋಧಿ ಕಾಂಗ್ರೆಸ್ ಅನ್ನ ಇನ್ನು ಜನ ತಿರಸ್ಕರಿಸ್ತಾರೆ. ಬಿಜೆಪಿ ಇರುವ ತನಕ ಮೀಸಲಾತಿಯನ್ನ ರದ್ದಾಗ್ಲಿಕ್ಕೆ ನಾವು ಬಿಡೋದಿಲ್ಲ.
ಪಾದಯಾತ್ರೆ ಮಾಡ್ತೀವಿ ಬಳ್ಳಾರಿವರೆಗೆ ಅಂತ ಹೇಳಿದ್ರು. ಅದು ಎಲ್ಲಿವರೆಗೆ ಬಂತು ಸರ್? ಏನಾದರೂ ಕಲಾ ಮುಗೀತಾ?
ಈಗಾಗಲೇ ಆ ಥರದ ನಿಶ್ಚಯ ಏನಾಗಿಲ್ಲ. ವಾಲ್ಮೀಕಿ ಹಗರಣಕ್ಕೆ ಸಂಬಂಧಪಟ್ಟಂತೆ ಬಳ್ಳಾರಿಯನ್ನ ಕೇಂದ್ರೀಕೃತವಾಗಿ ಹೋರಾಟವನ್ನು ರೂಪಿಸಬೇಕು ಅನ್ನುವಂಥದ್ದು ಪಾರ್ಟಿಯ ಒಳಗೆ ಚರ್ಚೆ ನಡೀತಾ ಇದೆ. ಬಹುಶಃ ಇನ್ನೊಂದು ವಾರದಲ್ಲಿ ಆ ಹೋರಾಟದ ಸ್ವರೂಪ ಏನಿರಬೇಕು ಅನ್ನೋದನ್ನ ಪ್ರಕಟ ಮಾಡ್ತಾರೆ.
ಅಲ್ಲ, ನಿಮ್ಮ ಬಿಜೆಪಿ ಮನೆಯೊಂದು ಮೂರು ಬಾಗಿಲು ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ನಿಮ್ಮ ಅಲ್ಲ ಅಲ್ಲ sir, sir let me complete sir.
ಮೇಲ್ನೋಟದಲ್ಲೂ ಇಲ್ಲ, ಒಳನೋಟದಲ್ಲೂ ಇಲ್ಲ, ಎಲ್ಲ ಒಂದೇ ಬಾಗಿಲು.
ಅಲ್ಲ ಅಲ್ಲ ಅಲ್ಲ, ನಿಮ್ಮ ಪ್ರಶ್ನೆ ಕೇಳಿ.
ಇಲ್ಲ, ಪ್ರತ್ಯೇಕವಾಗಿ ಸಭೆ ಮಾಡ್ತಾರೆ,
ಯಾಕಂದ್ರೆ ಇಲ್ಲೇ ಬೆಳಗಾವಿ ಖಾಸಗಿ ಹೋಟೆಲ್ ಅಲ್ಲಿ ಒಂದು ಸಭೆ ಮಾಡ್ತಾರೆ ಅವರು.
ಬೆಳಗಾವಿಯಲ್ಲಿ ಸಭೆ ಮಾಡ್ತಾರೆ ಸರ್.
ನಿಮಗೂ ಪ್ರಧಾನ ಕಾರ್ಯದರ್ಶಿಗಳು ನಿಮಗೂ ಗಮನಕ್ಕಿರಲಿಲ್ಲ, ನಿಮ್ಮ ರಾಜ್ಯಾಧ್ಯಕ್ಷರು ಗಮನಕ್ಕಿರಲಿಲ್ಲ. ಅದರಲ್ಲಿ ನಿಮ್ಮ ವಿರೋಧಿಗಳನ್ನು ಭಾಗಿಯಾಗಿದ್ರು. ಬಟ್ ಆ ನಿಟ್ಟಿನಲ್ಲಿ ಅವ್ರ ವಿರುದ್ಧ ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ ನೀವು? ಯಾಕಂದ್ರೆ ನಿಮ್ಮ ಒಂದು ಬಿಜೆಪಿ ವೇದಿಕೆಯಲ್ಲಿ ಡಿಸ್ಕಸ್ ಆಗ್ಬೇಕಂತ ವಿಷಯನ ಒಂದು ಖಾಸಗಿ ಹೋಟೆಲ್ ಅಲ್ಲಿ ಅವ್ರು ಸಪರೇಟ್ ಇಟ್ಕೊಳ್ತಾರಂದ್ರೆ,
ಇದಕ್ಕೆ ಸಂಬಂಧಪಟ್ಟಂತೆ ನಿನ್ನೆ ಎಲ್ಲ ಪ್ರಮುಖರು ಒಟ್ಟು ಕೂತು ಸೌಹಾರ್ದಯುತವಾಗಿ ಮಾತುಕತೆಗಳನ್ನು ಮಾಡಿದ್ದೇವೆ. ಕರ್ನಾಟಕದಲ್ಲಿ ಪಾರ್ಟಿಯನ್ನ ಒಂದು ಧ್ವನಿಯಾಗಿ ಸಂಘಟಿಸಲಿಕ್ಕೆ ಏನ್ ಬೇಕು ಆ ಎಲ್ಲ ಭಾವನೆಗಳನ್ನು ನಿನ್ನೆ ಹಂಚಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ರೀತಿ ಯಾವುದೇ ರೀತಿಯಾದಂತಹ ಕ್ರಮಗಳಾಗಬಾರ್ದು ಅನ್ನುವಂಥದ್ದನ್ನ ಎಲ್ಲರೂ ಕೂಡ ಪರಸ್ಪರ ಮಾತಾಡ್ಕೊಂಡಿದ್ದೇವೆ. ನಮ್ದು ಏನಿದ್ರು ಕೂಡ ಈಗ ಒಂದೇ ಗುರಿ, ಕರ್ನಾಟಕದಲ್ಲಿರುವಂತಹ ಹಗರಣಗಳ ಸರ್ಕಾರದ ವಿರುದ್ಧ ಒಂದು ಧ್ವನಿಯಾಗಿ ಕೆಲಸವನ್ನು ಮಾಡಬೇಕು. ಜನಪರವಾದಂತಹ ಯೋಜನೆಗಳು ಜಾರಿಯಾಗಿ ಬರಲಿಕ್ಕೆ ಬೇಕಾದಂತ ಎಲ್ಲ ಹೋರಾಟವನ್ನ ಬಿಜೆಪಿ ಮಾಡಬೇಕು ಅನ್ನುವಂಥ ತೀರ್ಮಾನವನ್ನು ನಿನ್ನೆ ಸಭೆಯಲ್ಲಿ ಮಾಡಿದ್ರು.
ಹಾಗಾದ್ರೆ ನಿಮ್ಮಲ್ಲಿ ಯಾವ್ದು ಭೇದ ಭಾವ ಇಲ್ಲ ಹಾಗಾದ್ರೆ?
ಅಭಿಪ್ರಾಯ ಭೇದಗಳು ಸಹಜವಾಗಿರುತ್ತೆ. ಅಭಿಪ್ರಾಯಗಳು ಒಂದು ರಾಜಕೀಯ ಪಾರ್ಟಿನಲ್ಲಿ ಅಭಿಪ್ರಾಯ ಭೇದಗಳು ಇರಬಾರ್ದು ಅಂತ ಏನಿಲ್ಲ. ಆಂತರಿಕ ಪ್ರಜಾಪ್ರಭುತ್ವ ಇದ್ದಿದ್ದೆ, ಅದೆಲ್ಲದನ್ನು ಕೂಡ ನಾಲ್ಕು ಗೋಡೆಗಳ ಮಧ್ಯೆ ನಿನ್ನೆ ಬಗೆಹರಿಸ್ಕೊಂಡು
ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ನಡೀತಾ ಇದೆ ಅಂತ ಹೇಳಿ ಯತ್ನಾಳ್ ಅವರೇ ಆರೋಪ ಮಾಡ್ತಾ ಇದ್ದಾರೆ ಸರ್.
ಅಲ್ಲ ನಾಯಕ
ಉತ್ತರ ಕರ್ನಾಟಕ ಅಲ್ಲ, ಉತ್ತರ ಕರ್ನಾಟಕ ಶಾಸಕರು ಸೇರಿ ಪಾದಯಾತ್ರೆ
ನಿನ್ನೆ ಅದೆಲ್ಲದನ್ನು ಮಾತಾಡಿದ್ರು. ನಾನು ಹೇಳಿದ್ನ ಅದನ್ನ, ನಿನ್ನೆ ಸಭೆ ಆಗಿದೆ, ನಿಮ್ಗೆ ಗೊತ್ತಿರ್ಬೇಕು.
ಅಲ್ಲ,
ನಿನ್ನೆ ಆ ಸಭೆ ಆಗಿದೆ, ಎಲ್ಲ ವಿಷಯಗಳು ಚರ್ಚೆ ಆಗಿದೆ. ಯಾರು ಏನ್ ತಪ್ಪು ಮಾಡಿದ್ರೆ ಅದನ್ನು ಅವರವರೇ ತಿದ್ಕೊಳ್ಬೇಕು ಅನ್ನುವಂಥದ್ದು ಕೂಡ ಆಗಿದೆ. ಈ ರೀತಿ ಒಂದು ಸ್ವಯಂ ನಿಯಂತ್ರಣವನ್ನ, ಸ್ವಯಂ ತಿದ್ದುಪಡಿಯನ್ನ ಮಾಡಿಕೊಳ್ಳುವಂತ ಪದ್ಧತಿ ನಮ್ಮ ಪಾರ್ಟಿನಲ್ಲಿ ಆಗಾಗ ನಡೀತಾ ಇರುತ್ತೆ. ನಿನ್ನೆ ಆ ಪ್ರಯತ್ನವನ್ನ ಮಾಡಿದ್ರು.
ಈಗ ಬಿಜೆಪಿ ರಾಜ್ಯಾಧ್ಯಕ್ಷರ ನಾಯಕತ್ವವನ್ನ ಒಪ್ಪೋದಿಲ್ಲ ಅಂತಾರೆ ಸರ್ ನಿಮ್ಮವ್ರೆ.
ಹಾಗೇನಿಲ್ಲ, ನಿನ್ನೆ
ಅಲ್ಲ, ಬಹಿರಂಗವಾಗಿ ಹೇಳಿಕೆ ಕೊಟ್ಟಿದಾರಲ್ಲ.
ನಿನ್ನೆ ಚರ್ಚೆ ಇದು ನಿನ್ನೆ
ರಾಜ್ಯಾಧ್ಯಕ್ಷ ನೇತೃತ್ವದಲ್ಲೇ ಸಭೆ ಆಗಿದೆ.
ಅಲ್ಲ, ಹೇಳಿಕೆ ಕೊಟ್ಟಿದಾರಲ್ಲ.
ಚರ್ಚೆ ಆಗಿದೆ ಸರ್. ಇದು ನಿನ್ನೆ ಚರ್ಚೆ ಆಗಿದೆ ಅಂತ
ಹೌದು, ಆಗಿದೆ, ರಾಜ್ಯಾಧ್ಯಕ್ಷ ನೇತೃತ್ವದಲ್ಲೇ ಸಭೆ ಆಗಿದೆ.
ಹಾಗಾದ್ರೆ ಬಳ್ಳಾರಿ ಪಾದಯಾತ್ರೆ ನಿಶ್ಚಿತ, ಅದಕ್ಕೆ ಗ್ರೀನ್ ಸಿಗ್ನಲ್.
ಅಲ್ಲ, ಪಾದಯಾತ್ರೆ ನಾನು ಹೇಳೋದಿಲ್ಲ, ಹೋರಾಟ ಯಾವ ರೀತಿ ಇರ್ಬೇಕು, ಪಾದಯಾತ್ರೆ ಆಗ್ಬೇಕು, ದೊಡ್ಡ ರ್ಯಾಲಿ ಆಗ್ಬೇಕು, ಈ ಚರ್ಚೆ ಆಗಿದೆ. ಇನ್ನೊಂದು 2-3 ದಿನದಲ್ಲಿ ಪ್ರಕಟ ಆಗುತ್ತೆ.
ಸರಿ. ನೀವು ನೆಲಮಂಗಲದ ಹೇಳ್ತಾ ಇದ್ರಿ, ಅದೇ ಅಲ್ಲಿ ಹಿಂದೂಗಳ ಮೇಲೆ ಇದು ಆಗಿದೆ, ಅಂಗಡಿಕಾರ ಮೇಲೆ ಪ್ರಕರಣ ಹಿಂದ್ ತಗೋಲಿ ಅಂತ ಹೇಳಿ.
ನಾಗಮಂಗಲ
ನಿಮ್ ಸರ್ಕಾರ ಇದ್ದಾಗ ಹಿಂದೂಗಳ ಮೇಲಿನ ಪ್ರಕರಣ ಹಿಂದ್ ತಗೋಬಹುದಾಗಿತ್ತು ಸರ್, ಯಾಕೆ ತಗೋಲಿಲ್ಲ ಅಂತ ಹೇಳಿ ಹಿಂದೂ ಕಾರ್ಯಕರ್ತರೇ ಮೊನ್ನೆ ಪ್ರಮೋದ್ ಮುತಾಲಿಕ್ ಅವರೇ ಆರೋಪ ಮಾಡಿದ್ರು ಸರ್.
ತಗೊಂಡಿದೀವಿ. ಸಾಕಷ್ಟು ಪ್ರಕರಣಗಳನ್ನ ನಾನೇ ಕ್ಯಾಬಿನೆಟ್ ನಲ್ಲಿದ್ದೆ, ಸಾಕಷ್ಟು ಪ್ರಕರಣಗಳು ಎಲ್ಲೆಲ್ಲಿ ನಮ್ಮ ಗಮನಕ್ಕೆ ಬಂದಿದೆ, ಆ ರೀತಿಯಾದಂತಹ ನೂರಾರು ಪ್ರಕರಣಗಳನ್ನ ನಮ್ಮ ಸರ್ಕಾರದಲ್ಲಿ, ನಮ್ಮ ಕ್ಯಾಬಿನೆಟ್ ಅಲ್ಲಿ ವಾಪಸ್ ಮಾಡಿದ್ವಿ.
ಸರ್, ಬೆಳಗಾವಿ ಜಿಲ್ಲೆಯಲ್ಲಿ ಹೊಂದಾಣಿಕೆ ರಾಜಕೀಯ ಕಡಿವಾಣ ಹಾಕ್ತಾರೆ ಹಂಗ ಕಂಟಿನ್ಯೂ ನಿಮ್ಮ ಪಾರ್ಟಿಯಲ್ಲಿ?
ಹೊಂದಾಣಿಕೆ ರಾಜಕೀಯವನ್ನು ಬಿಜೆಪಿ ಯಾವತ್ತೂ ಕೂಡ ಒಪ್ಪೋದಿಲ್ಲ.
ಲಾಸ್ಟ್ ML ಎಲೆಕ್ಷನ್ ಅಲ್ಲ, ML election ಆಯ್ತು, ಲಾಸ್ಟ್ MP election ನಿಮ್ಮವರು ಮಾಡಿದ್ರು.
ಯಾವುದೋ ಜಿಲ್ಲೆಗಳಲ್ಲಿ ಆ ರೀತಿಯಾದಂತ ಈ ರೀತಿ ಯಾವುದೋ ಜಿಲ್ಲೆಗಳಲ್ಲಿ ಆಗಿದ್ರೆ ಅದನ್ನ ರಾಜ್ಯಾಧ್ಯಕ್ಷರು ಮತ್ತು ಹೈಕಮಾಂಡ್ ಗಮನಿಸಿದೆ. ಮುಂದಿನ ದಿನಗಳಲ್ಲಿ ಅದಕ್ಕೆ ಬೇಕಾದಂತ ಎಚ್ಚರಿಕೆ ತೆಗೆದುಕೊಳ್ಳುತ್ತೆ.
ಈಗ ನೀವು ಚಿಕ್ಕೋಡಿಗೆ ಹೋಗಿದ್ರಿ ನೀವು. ಅಲ್ಲೇ ಆ ಪುರಸಭೆ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲೇ ಕಾಂಗ್ರೆಸ್ಸು ಬಿಜೆಪಿ ಬಹಿರಂಗವಾಗಿ
ಕಾಂಗ್ರೆಸ್ ಅಡ್ಜಸ್ಟ್ಮೆಂಟ್ ಆಗಿದೆ ಒಂದ.
ಅಡ್ಜಸ್ಟ್ಮೆಂಟ್.
ಮಿಲಾಪಿ ಕುಸ್ತಿ ಆಗಿದೆ. ಅಲ್ಲೇ ಚಿಕ್ಕೋಡಿಯಲ್ಲಿ ನೀವು ಹೋಗಿ
ನನ್ನ ಮಾಹಿತಿ
ಅಲ್ಲ, ಚಿಕ್ಕೋಡಿಯಲ್ಲಿ ಆಗಿದ್ದು.
ಬಂದ್ರಲ್ಲ ಚಿಕ್ಕೋಡಿಗೆ, ಅಲ್ಲಿ ಕಾಂಗ್ರೆಸ್ಸು ಮತ್ತು ಬಿಜೆಪಿ ಬಹಿರಂಗವಾಗಿ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಆಗದಂಥ ಹೊಂದಾಣಿಕೆ ಅಲ್ಲಿ ಚಿಕ್ಕೋಡಿಯಲ್ಲಿ ಆಗಿದೆ.
ನನ್ನ ಮಾಹಿತಿ ಇಲ್ಲ ಸರ್, ನೋಡ್ತೇವೆ.
ಅದು
ಗೊತ್ತಿಲ್ಲ, ನನ್ನ ಗಮನಕ್ಕೆ ಬಂದಿಲ್ಲ, ಗಮನಿಸ್ತೇನೆ. Thank you.
ಸರಿ.
ಒಂದ್ ಕಡೆ ಅದ್ ಒಂದ್ ಕಡೆ ಇದ್ದಿದ್ದ ಹೇಳ್ಬೇಕಲ್ಲ.